ಮುಂದಿನದು 14ನೆಯ ಭಾಗ, ಸಂಗೀತ ಹಾಗೂ ಕಾವ್ಯ. ಗೀತ, ವಾದ್ಯ, ನೃತ್ಯ ಈ ಮೂರರ ಸಮುಚ್ಚಯಕ್ಕೆ ಸಂಗೀತವೆಂದು ಸಂಗೀತ ರತ್ನಾಕರದಲ್ಲಿ ವರ್ಣನೆ ಸಿಗುತ್ತದೆ. ಆದರೆ ಸಂಗೀತದಲ್ಲಿ ಗಾಯನ, ವಾದನ, ನೃತ್ಯ ಈ ಮೂವರು ಬರುತ್ತವೆ. ಈ ಮೂರರಲ್ಲಿ ಗಾಯನಕ್ಕೆ ಪ್ರಮುಖ ಸ್ಥಾನ ಇದೆ. ಯಾಕೆಂದರೆ ಗಾಯನಕ್ಕೆ ಅಧೀನವಾಗಿ ವಾದನ ಹಾಗೂ ವಾದನಕ್ಕೆ ಅಧೀನವಾಗಿ ನೃತ್ಯ ಸ್ಥಾನವೂ ಇದೆ. ಗಾಯನದಲ್ಲಿ ಸ್ವರ ಮತ್ತು ಸಾಹಿತ್ಯದ ಪರಮ ಸುಂದರ ಸಂಬಂಧ ಇರುತ್ತದೆ. ಆದ್ದರಿಂದಲೇ ಜನ ಗಾಯನ ಕೇಳಿ ಮಗ್ನರಾಗಿ ಹೆಚ್ಚಿನ ಆನಂದವನ್ನು ಪಡೆಯುತ್ತಾರೆ. ಅಂತೆಯೇ ಇದರ ಪ್ರಚಾರವು ಪ್ರಸಾರವು ದೂರದ ದಿಗಂತದವರೆಗೆ ಹಬ್ಬಿರುತ್ತದೆ. ಸರ್ವೇ ಸಾಮಾನ್ಯವಾಗಿ ಆಡುಭಾಷೆಯಲ್ಲಿ ಗಾಯನ ಪದ್ಧತಿಗೆ ಸಂಗೀತ ಅನ್ನುವುದು ಲೋಕಾರೂಢಿ. ಕಂಠ ಸಂಗೀತದಲ್ಲಿ ಎರಡು ಮುಖ್ಯ ಪ್ರಕಾರಗಳು ಇವೆ: ಶಾಸ್ತ್ರೀಯ ಸಂಗೀತ, ಭಾವಸಂಗೀತ. ಶಾಸ್ತ್ರೀಯ ಸಂಗೀತದಲ್ಲಿ ಸ್ವರವು ಪ್ರಧಾನವಾಗಿದ್ದರೂ ಕವಿತೆ ಇಲ್ಲದೆ ಸಂಗೀತದ ಪ್ರಾಮುಖ್ಯತೆ ಇಲ್ಲ. ಗಾಯನದಲ್ಲಿ ಮೊದಲು ಆಲಾಪ ಬರುತ್ತದೆ, ನಂತರ ಗೀತೆ ಪ್ರಾರಂಭವಾಗುತ್ತದೆ. ಗೀತೆಯ ಶಬ್ದ ಸುಂದರ ಭಾವಕ್ಕೆ ಅನುಕೂಲವಾದಲ್ಲಿ ಗಾಯನ ಅತ್ಯಂತ ಕೇಳುಗರ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತದೆ. ಖ್ಯಾಲ್, ಧ್ರುಪದ್, ಟುಮರಿ, ಲಕ್ಷಣ ಗೀತೆ ಮುಂತಾದವುಗಳಲ್ಲಿ ಕವಿತೆ ಪ್ರಮುಖ ಸ್ಥಾನ ಉಳ್ಳದು. ಅಂದರೆ ಸಂಗೀತದಲ್ಲಿ ಕಾವ್ಯ ಬಿಟ್ಟರೆ ಗತಿಯೇ ಇಲ್ಲ. ಕಾವ್ಯ ಸಂಗೀತದ ಅವಿಭಾಜ್ಯ ಅಂಗವಾಗಿದೆ. ಸಂಗೀತವು ಕಾವ್ಯದ ಅಂತರವಾಹಿನಿ. ಈ ಎರಡು ಸಂಯೋಗವೇ ಸಂಗೀತದ ಜೀವರಸ. ಅಕಸ್ಮಾತಾಗಿ ಸಂಗೀತವನ್ನು ಕಾವ್ಯದಿಂದ ಅಥವಾ ಕಾವ್ಯದಿಂದ ಸಂಗೀತವನ್ನು ಬೇರ್ಪಡಿಸಿದರೆ ಸಂಗೀತವನ್ನು ಕೇವಲ ಸ್ವರಗಳಲ್ಲಿ ಮಾತ್ರ ಕಾಣುತ್ತೇವೆ ಹಾಗೂ ಕವಿತೆಗಳಲ್ಲಿ ಕೇವಲ ಶಬ್ದಗಳ ಸಾಲುಗಳನ್ನು ಮಾತ್ರ ಓದುತ್ತೇವೆ. ಸಂಗೀತ ಮತ್ತು ಕಾವ್ಯ ಅಪೂರ್ಣವಾಗಿಯೇ ಉಳಿಯುತ್ತದೆ. ಅಂದರೆ ಕೇವಲ ಸಂಗೀತದ ಸ್ವರಗಳಿಂದ ಮಾತ್ರ ಅಥವಾ ಕೇವಲ ಕವಿತೆಯ ಶಬ್ದ ಸಾಲುಗಳಿಂದ ಮಾತ್ರ ಸಭೆ ರಂಗೇರುವುದಿಲ್ಲ. ಸಂಗೀತದಲ್ಲಿ ಕಾವ್ಯ ಅಥವಾ ಕಾವ್ಯದಲ್ಲಿ ಸಂಗೀತ ಒಂದಕ್ಕೆ ಒಂದು ಬೆರೆತಾಗ ಮಾತ್ರ ರಸ, ಭಾವ, ಸೌಂದರ್ಯ, ಸ್ವರ, ಶ್ರುತಿ, ಲಯಗಳ ಚಮತ್ಕಾರದಿಂದ ಸಭೆ ರಂಗು ಏರುತ್ತದೆ. ಸಂಗೀತ ಮತ್ತು ಕಾವ್ಯ ಒಂದಕ್ಕೆ ಒಂದು ಆಶ್ರಯಿಸಿ ನಿಂತಿವೆ. ಕವಿ ತನ್ನ ಮನಸ್ಸಿನಲ್ಲಿರುವ ಎಲ್ಲ ಸುಂದರ ಭಾವನೆಗಳನ್ನು ಬರೆಯುವುದರ ಮೂಲಕ ವ್ಯಕ್ತಪಡಿಸುತ್ತಾನೆ. ಕವಿತೆಯಲ್ಲಿ ಸುಖ ದುಃಖ, ಹರ್ಷ ವಿಷಾದ, ಸಂಯೋಗ ವಿಯೋಗ, ವೀರ ಸನ್ಯಾಸ ಇವೆಲ್ಲ ಇರುವುದು ಸ್ವಾಭಾವಿಕವೇ. ತನ್ನ ಭಾವನೆಗಳನ್ನು ಅಂದರೆ ಮಾತ್ರ, ಗಣ, ಯತಿ, ಲಯ ಈ ಪದ್ಯ ರೂಪದಲ್ಲಿ ಹೆಣೆಯುತ್ತಾನೆ. ಅಂದರೆ ಛಂದಬದ್ಧ ಮಾಡುತ್ತಾನೆ. ಛಂದಬದ್ಧ ಗೀತೆಯಾಗಲಿ ಕಾವ್ಯವಾಗಲಿ ರಸೋತ್ಪತ್ತಿಯಾಗುತ್ತದೆ. ಪದ್ಯಕ್ಕೆ ಛಂದದ ಸಂಬಂಧ ಎಷ್ಟು ಪ್ರಾಮುಖ್ಯವೋ ಅಷ್ಟೇ ಸಂಗೀತದಲ್ಲಿ ಕಾವ್ಯಕ್ಕೆ ಇರುತ್ತದೆ. ಕವಿ ಬರೆದ ಕವಿತೆಯ ತಿರುಳನ್ನು ಓದಿ ದುಃಖದಲ್ಲಿಯೋ ಸುಖದಲ್ಲಿಯೋ ಅದನ್ನು ಸಂಪೂರ್ಣವಾಗಿ ಅರಿತುಕೊಂಡು ಯಾವ ಶಬ್ದವನ್ನು ಹಿಂಜಬೇಕು, ಯಾವ ಶಬ್ದವನ್ನು ತೆಗೆಯಬೇಕು, ಎಲ್ಲಿ ಆಲಾಪ ಮಾಡಬೇಕು, ಎಲ್ಲಿ ಸ್ವರಗಳ ಸಮೂಹದ ವಿವಿಧ ನಮೂನೆಗಳನ್ನು ಮಾಡಬೇಕು, ಯಾವ ಶಬ್ದದ ಮೇಲೆ ಸಂ ಕೊಡಬೇಕು ಇತ್ಯಾದಿಗಳನ್ನು ಗಮನದಲ್ಲಿ ಇಟ್ಟುಕೊಂಡು ರಾಗದಲ್ಲಿ ಸಂಯೋಜನೆ ಮಾಡಿ ತಾಳದಲ್ಲಿ ಬಂಧಿಸಿ ವ್ಯಕ್ತಪಡಿಸಿ ಜನರನ್ನು ರಂಜಿಸುತ್ತಾನೆ. ಕವಿ ಯಾವ ಯಾವ ದೃಷ್ಟಿ ಇಟ್ಟುಕೊಂಡು ಬರೆದಿರುತ್ತಾನೋ ಅದಕ್ಕೆ ಅನುಗುಣವಾಗಿ ಕಲಾವಿದನು ಸಂಗೀತದಲ್ಲಿ ಸಂಯೋಜನೆ ಮಾಡಿರುತ್ತಾನೆ. ಅಂದರೆ ಕಾವ್ಯ ದುಃಖದಲ್ಲಿ ಇದ್ದರೆ ಸಂಗೀತವು ದುಃಖದಲ್ಲಿಯೇ ಇರುತ್ತದೆ. ಕಾವ್ಯ ಸುಖದಲ್ಲಿದ್ದರೆ ಸಂಗೀತವು ಸುಖದಲ್ಲಿ ಇರುತ್ತದೆ. ಕಾವ್ಯ ಎರಡರ ಮಿಶ್ರಣದಲ್ಲಿದ್ದರೆ ಸಂಗೀತವೂ ಕೂಡ ಎರಡರ ಮಿಶ್ರಣದಲ್ಲಿ ಇರುತ್ತದೆ.
ಕಾವ್ಯದಲ್ಲಿ ರಸಭಾವ ಪ್ರಕಟಗೊಳ್ಳಬೇಕಾದರೆ, ಆಹ್ಲಾದಕರವಾಗಿ ಇರಬೇಕಾದರೆ, ಮನೋರಂಜನೆ ನೀಡಬೇಕಾದರೆ ಸಂಗೀತ ಕಾವ್ಯದ ಅಂತರವಾಹಿನಿಯಾಗಿ ಹರಿಯಲೇಬೇಕು. ಸಂಗೀತ ಹಾಗೂ ಕಾವ್ಯದ ಸಂಯೋಗದಿಂದ ಬ್ರಹ್ಮಾನಂದವಾಗುತ್ತದೆ. ವಿಶೇಷವಾಗಿ ಠುಮರಿಯಲ್ಲಿ ಕಾವ್ಯದ ಪ್ರತ್ಯೇಕ ಶಬ್ದದ ಭಾವ ಭಿನ್ನ ಭಿನ್ನ ರೀತಿಯಿಂದ ತೋರಿಸಲಾಗುತ್ತದೆ. ಅಂದರೆ ಶಬ್ದಗಳ ಸಾಲು ಒಂದೇ ಇದ್ದರೂ ಅದನ್ನು ನಾನಾ ತರಹದ ವಿವಿಧ ದೃಷ್ಟಿಯಿಂದ ವಿವಿಧ ನಮೂನೆಯ ಲಯಕಾರ ಮಾಡಿ ತೋರಿಸಲಾಗುತ್ತದೆ. ಜಾನಪದ ಗೀತೆ, ಭಜನೆ ಇತ್ಯಾದಿಗಳಲ್ಲಿ ಶಬ್ದ ಪ್ರಧಾನವಾಗಿ ಇರುತ್ತದೆ. ಜಾನಪದ ಗೀತೆಗಳಲ್ಲಿ ಜೀವನದ ವಿಭಿನ್ನ ಪರಿಸ್ಥಿತಿಗಳನ್ನು ಕಾವ್ಯ ರೂಪದಲ್ಲಿ ವ್ಯಕ್ತವಾಗಿ ಇರುತ್ತದೆ. ಉದಾಹರಣೆಗೆ ಬೀಸುವ ಪದಗಳು, ಲಾವಣಿ ಪದ, ಬೆಳೆಗಳನ್ನು ಕೊಯ್ಯುವಾಗಿನ ಪದ, ಮದುವೆ ಮುಂಜಿಯ ಪದಗಳು ಇತ್ಯಾದಿ. ಚಿತ್ರಪಟ ಸಂಗೀತದಲ್ಲಿಯೂ ಸಹ ಕಾವ್ಯದ ಸ್ಥಾನವೇನು ಕಡಿಮೆ ಇಲ್ಲ. ಆ ಗೀತೆಗಳ ಶಬ್ದ ಅತ್ಯಂತ ಭಾವಪೂರ್ಣ, ಆಕರ್ಷಕ ಮತ್ತು ಸಾಧಾರಣ ಜನರ ತಿಳುವಳಿಕೆಗೆ ನಿಲುಕುವ ಹಾಗೂ ಸರಳವಾಗಿ ಇರುತ್ತವೆ. ಅಲ್ಪ ಸಮಯದಲ್ಲಿ ಮುಗಿಯುತ್ತದೆ. ಹೀಗೆ ನೋಡಿದಾಗ ಗಾಯನದಲ್ಲಿ ಕಾವ್ಯದ ಮಹತ್ವ ಏನು ಎಂಬುದು ತಿಳಿದು ಬರುತ್ತದೆ. ಶಾಸ್ತ್ರೀಯ ಸಂಗೀತಜ್ಞರು ತಮ್ಮ ಗಾಯನದ ವಾಕ್ಯ ಶಬ್ದಗಳ ಮೇಲೆ ಲಕ್ಷ್ಯ ಕೊಡದೆ ತಮ್ಮ ಮನಸ್ಸಿಗೆ ಬಂದ ರೀತಿಯಲ್ಲಿ ಶಬ್ದಗಳನ್ನು ಒಡೆದು ಮುರಿದು ಹಾಡಿದರೆ ಅದರ ಭಾವ ಕೇಳುಗರ ಮನಸ್ಸಿನ ಮೇಲೆ ಪ್ರಭಾವ ಬೀರುವುದಿಲ್ಲ. ಆದ್ದರಿಂದ ಸಂಗೀತಗಾರರು ಕವಿತೆಯನ್ನು ಆಳವಾಗಿ ಅಭ್ಯಾಸ ಮಾಡಿ ಕವಿತೆ ಅನರ್ಥವಾಗದಂತೆ ಎಚ್ಚರಿಕೆಯಿಂದ ರಾಗದಲ್ಲಿ ಪ್ರಸ್ತುತಪಡಿಸಬೇಕಾಗುತ್ತದೆ. ಇನ್ನು ಮುಂದಿಂದು 15ನೆಯ ಭಾಗ ಸಂಗೀತ ಹಾಗೂ ಛಂದ. ಇದನ್ನು ಓದುವುದಕ್ಕೆ ಶುರು ಮಾಡ್ತೀನಿ. ಪ್ರಾಚೀನ ಕಾಲದ ಮಹಾಮೇಧಾವಿ ನಾಟ್ಯಶಾಸ್ತ್ರದ ಮೇರುಗಿರಿ ಭರತ ಮುನಿ ವಿರಚಿತ ನಾಟ್ಯಶಾಸ್ತ್ರದಲ್ಲಿ ಒಂದು ಮಹತ್ವಪೂರ್ಣವಾದ ಹಾಗೂ ಛಂದಕ್ಕೆ ಸಂಬಂಧಿಸಿದ ಒಂದು ಶ್ಲೋಕದಲ್ಲಿ ಹೀಗೆ ವಿವರಿಸಿದ್ದಾನೆ. ಯಾವ ಗೀತೆ ಅಥವಾ ಕಾವ್ಯ ಛಂದಬದ್ಧವಾಗಿ ಇರುತ್ತದೆಯೋ ಅದಕ್ಕೆ ಧ್ರುವ ಅಂತ ಕರೆದಿದ್ದಾನೆ. ಧ್ರುವ ಇದರ ಅಕ್ಷರದ ಸಂಖ್ಯೆಯನ್ನು ಜಾತಿ ಅಂತಲೂ ಹೆಸರಿಸಿದ್ದಾನೆ. ಅಕ್ಷರವೆಂದರೆ ವರ್ಣ, ಅಂದರೆ ನಿಯಮ, ಅರ್ಥಾತ್ ಯತಿ, ವರ್ಣ, ಗತಿ, ಮಾತ್ರ, ಗಣ, ಲಯ ಇತ್ಯಾದಿಗಳು. ಇವುಗಳ ಸಂಪುಟವೇ ಸಂಪುಜನನವೇ ನಿಯಮ. ಅಂದರೆ ಛಂದಕ್ಕೆ ವರ್ಣ ಮತ್ತು ನಿಯಮ ಆಧಾರ ಸ್ತಂಭ. ಛಂದದ ನಿಯಮಕ್ಕೆ ಅನುಸಾರವಾಗಿ ಒಂದು ಚರಣದಲ್ಲಿ ಎಷ್ಟು ಅಕ್ಷರಗಳು ಉಪಯೋಗದಲ್ಲಿ ತೆರೆಯಲ್ಪಟ್ಟಿವೆಯೋ ಅವು 7ರಿಂದ 24 ಇರಬಹುದು ಅಂತ ಹೇಳಿದ್ದಾನೆ. ಪ್ರಾಚೀನ ಕಾಲದಲ್ಲಿ ಗಾಯನವು ಛಂದಗಳ ಆಧಾರದ ಮೇಲೆಯೇ ರೂಪುಗೊಂಡಿತು. ಕವಿ ತನ್ನ ಭಾವನೆಗಳನ್ನು ಅಂದರೆ ಮಾತ್ರ, ಗಣ, ಯತಿ, ಲಯ ಈ ಪದ್ಯ ರೂಪದಲ್ಲಿ ಹೆಣೆಯುತ್ತಾನೆ, ಅಂದರೆ ಛಂದಬದ್ಧ ಮಾಡುತ್ತಾನೆ. ಛಂದಬದ್ಧ ಗೀತೆಯಾಗಲಿ ಕಾವ್ಯವಾಗಲಿ ರಸೋತ್ಪತ್ತಿ ಮಾಡುತ್ತದೆ. ಪದ್ಯಕ್ಕೆ ಛಂದದ ಸಂಬಂಧ ಎಷ್ಟು ಪ್ರಾಮುಖ್ಯವೋ ಅಷ್ಟೇ ಮಹತ್ವ ಸಂಗೀತದಲ್ಲಿ ಗೀತೆಗೆ ಇರುತ್ತದೆ. ಛಂದದ ನಿಯಮಗಳನ್ನು ಸಂಗೀತದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಸಂಗೀತ ಆಹ್ಲಾದಕರವಾಗಿ ಶ್ರಾವ್ಯಕ್ಕೆ ಯೋಗ್ಯವಾಗುತ್ತದೆ. ಹೃದಯದ ರಸೋತ್ಪತ್ತಿಯಿಂದ ಪದ್ಯ ಪ್ರಕಟವಾಗುತ್ತದೆ. ಅಂದರೆ ಕವಿತೆಯ ಗೀತೆಯ ಹುಟ್ಟು ಹೃದಯವೇ, ಮಸ್ತಿಷ್ಕವಲ್ಲ. ಸ್ವರ ಅಂದರೆ ರಾಗ ಮತ್ತು ಛಂದ ಅಂದರೆ ತಾಳ, ಇವುಗಳ ಸಂಯೋಗದಿಂದ ಬ್ರಹ್ಮಾನಂದವಾಗುತ್ತದೆ.
ಸಂಗೀತ ಒಂದು ಲಲಿತ ಕಲೆ. ಅದು ಬರಡು ಮಾನವನ ಹೃದಯವನ್ನು ಅರಳಿಸುತ್ತದೆ. ಕಾವ್ಯದಲ್ಲಿ ರಸಭಾವ ಪ್ರಕಟಗೊಳ್ಳಬೇಕಾದರೆ, ಆಹ್ಲಾದಕರವಾಗಿ ಇರಬೇಕಾದರೆ ಚಂದದ ಪಾತ್ರ ಬಹಳ ಮಹತ್ವದ್ದು. ಚಂದವಿಲ್ಲದ ಸಂಗೀತ ಮನೋರಂಜನೆಯನ್ನು ನೀಡಲಾರದು. ಎಲ್ಲಿ ಚಂದವೋ ಅಲ್ಲಿ ತಾಳ, ತಾಳರಹಿತ ಚಂದವಿಹಿತ ಕಾವ್ಯ, ಗೀತ, ಸಂಗೀತ ಇದು ಜೀವರಹಿತ ಮಾನವ. ಸ್ವರ ಮತ್ತು ಚಂದದ ನಿಯಂತ್ರಣದಲ್ಲಿ ಇರುವ ಕಾವ್ಯದಲ್ಲಿ ಗತಿ, ಸೌಂದರ್ಯ, ಭಾವ, ರಸ ಇತ್ಯಾದಿಗಳನ್ನು ಉತ್ಪನ್ನವಾಗಿ ಗೀತೆ ಸಹಜ ಜೀವತಿಯನ್ನು ಪಡೆದುಕೊಳ್ಳುತ್ತದೆ. ಮುಕ್ತ ಚಂದದಲ್ಲಿಯೂ ಚಂದದ ನಿಯಮ ಪಾಲನೆ ಇಲ್ಲದಿದ್ದರೂ ಗತಿ ಲಯ ಉಂಟು. ರಸೋತ್ಪತ್ತಿ ಉಂಟಾಗಬೇಕಾದರೆ ರಾಗ ಮತ್ತು ತಾಳ ಎರಡರ ಸಹಯೋಗ ಮುಖ್ಯ. ಭಾವನೆಗಳು ಉತ್ಪತ್ತಿಯಾದಾಗ ಛಂದೋತ್ಪತ್ತಿ ಆಗುತ್ತದೆ. ಛಂದ ಅಂದರೆ ತಾಳ, ಸ್ವರ ಅಂದರೆ ರಾಗ. ಸಂಗೀತದಲ್ಲಿ ಭಾವನೆಗಳು ಉತ್ಪತ್ತಿ ಆಗಬೇಕಾದರೆ ಛಂದದ ಆಶ್ರಯ ಬೇಕೇ ಆಗುತ್ತದೆ. ಛಂದದಿಂದ ಸಂಗೀತವನ್ನಾಗಲಿ, ಸಂಗೀತದಿಂದ ಛಂದವನ್ನಾಗಲಿ ಬೇರ್ಪಡಿಸುವವರು ಅಸಾಧ್ಯ. ತಾಳ ಲಯಗಳಿಂದ ಸಂಗೀತದಲ್ಲಿ ಗತಿ ಉಂಟಾಗುತ್ತದೆ. ಈ ಗತಿ ನಿರ್ದಿಷ್ಟ ಮಾತ್ರದಲ್ಲಿ ಮುಂದುವರಿಯುತ್ತದೆ, ಕಾಲಬದ್ಧವಾಗಿ ಇರುತ್ತದೆ. ಅಂದರೆ ಕಾಲ ಅಂದರೆ ಸಮಯವನ್ನು ಅಳೆಯುವ ಮಾಪನವೆಂದರೆ ಛಂದ. 16ನೇ ಭಾಗ ಸಂಗೀತ ಹಾಗೂ ಚಲನಚಿತ್ರ. ಸಿನಿಮಾದಲ್ಲಿ ಪ್ರಯೋಗ ಮಾಡಿದ ಸಂಗೀತ ಸಿನಿಮಾ ಸಂಗೀತ ಅಂತ ಕರೆಯಲ್ಪಡುತ್ತದೆ ಅಥವಾ ಹೆಸರಿನಲ್ಲಿ ಇಡುತ್ತದೆ. ಒಂದು ವೇಳೆ ಸಿನಿಮಾ ಸಂಗೀತದಲ್ಲಿ ಶಾಸ್ತ್ರೀಯ ಸಂಗೀತವನ್ನು ಬೆರೆಸಿ ತಾನ, ಆಲಾಪ ಇದರ ಸಹಿತವಾಗಿ ಹಾಡಿದರೂ ಅದು ಸಿನಿಮಾ ಸಂಗೀತವೆಂದೇ ಹೇಳಬೇಕಾಗುತ್ತದೆ. ಸಿನಿಮಾ ಸಂಗೀತ ತನ್ನದೇ ಆದ ಇತಿಹಾಸ, ತನ್ನದೇ ಆದ ಜಗತ್ತು, ತನ್ನದೇ ಆದ ವ್ಯಕ್ತಿತ್ವ ಹಾಗೂ ವಿಶೇಷತೆಯನ್ನು ಹೊಂದಿದೆ. ಪ್ರತಿಯೊಬ್ಬ ಸಂಗೀತ ನಿರ್ದೇಶಕ ಚಿತ್ರಪಟ ಸಂಗೀತವನ್ನು ಲೋಕಪ್ರಿಯ ಮತ್ತು ಮಧುರವಾಗಿ ಪ್ರೇಕ್ಷಕರು ಕೇಳುವಂತೆ ಪ್ರಯತ್ನ ಮಾಡುತ್ತಲೇ ಇರುತ್ತಾನೆ. ಇವರ ಹಾಡಿನಲ್ಲಿ ಸಾಧ್ಯವಾದಷ್ಟು ಪ್ರೇಕ್ಷಕರಿಗೆ ಕರ್ಣಾನಂದವನ್ನು ಉಂಟು ಮಾಡಲು ಪ್ರಯತ್ನಿಸುತ್ತಾನೆ. ಚಲನಚಿತ್ರ ಸಂಗೀತದಲ್ಲಿ ಸಾಮಾನ್ಯ ವ್ಯಕ್ತಿಗೆ ಹಾಡುವ ಪ್ರಸಂಗವನ್ನು ಕೊಡುವುದಿಲ್ಲ. ಚಿತ್ರ ನಿರ್ದೇಶಕನು ಶಾಸ್ತ್ರೀಯ ಸಂಗೀತ ಅನುಭವವಿದ್ದ ಮತ್ತು ತಕ್ಕ ಮಟ್ಟಿಗೆ ನುರಿತ ಮಧುರ ಕಂಠವಿದ್ದ ಗಾಯಕನಿಗೆ ಹಾಡಲು ಅವಕಾಶ ಕೊಡುತ್ತಾನೆ. ಪ್ರತಿಯೊಂದು ಹಾಡನ್ನು ತಯಾರಿಸುವಾಗ ಬಹಳಷ್ಟು ಸಮಯವನ್ನು ಸಾಧನೆ ಮಾಡಲು ಕೊಡಲಾಗುವುದು. ಕೆಲವೊಂದು ವಿಶೇಷ ಹಾಡುವ ಪ್ರಸಂಗಗಳಲ್ಲಿ ತಿಂಗಳುಗಟ್ಟಲೆ ಸಮಯವು ಬೇಕಾಗುತ್ತದೆ. ಎಷ್ಟೋ ಸಾರೆ ಅದರ ರಿಹರ್ಸಲ್ ಆಗುತ್ತದೆ. ಎಲ್ಲಿಯವರೆಗೆ ಸಂಗೀತ ನಿರ್ದೇಶನಿಗೆ ತೃಪ್ತಿ ಆಗುವುದಿಲ್ಲವೋ ಅಲ್ಲಿಯವರೆಗೆ ಹಾಡು ಪುನರಾವರ್ತನೆ ಆಗುತ್ತಲೇ ಇರುತ್ತದೆ. ನಂತರ ರೆಕಾರ್ಡ್ ಮಾಡಲಾಗುತ್ತದೆ. ಇಷ್ಟಾದರೂ ಸಹ ಒಂದೇ ಗೀತವನ್ನು ಎಷ್ಟೋ ಸಲ ರೆಕಾರ್ಡ್ ಮಾಡುತ್ತಲೇ ಇರುತ್ತಾರೆ. ಅವುಗಳಲ್ಲಿ ಸರ್ವೋತ್ತಮವಾದದ್ದು ಮಾತ್ರ ಸ್ವೀಕರಿಸಿ ಅಂತಿಮ ರೆಕಾರ್ಡು ಮಾಡುತ್ತಾರೆ. ಚಿತ್ರಪಟ ಸಂಗೀತ ಭಾವಪೂರ್ಣವಾಗಿ ಇರಬೇಕು. ಚಿತ್ರ ನಿರ್ದೇಶಕ ಒಂದು ಸನ್ನಿವೇಶದ ವಿಚಾರವನ್ನು ಗೀತ ರಚನೆಕಾರನ ಮುಂದೆ ಇಡುತ್ತಾನೆ. ಆತ ಆ ಸನ್ನಿವೇಶಕ್ಕೆ ಅನುಸಾರವಾಗಿ ಭಾಷೆ, ಶಬ್ದ, ಭಾವಗಳನ್ನು ಒಳಗೊಂಡು ಗೀತೆಯನ್ನು ರಚನೆ ಮಾಡುತ್ತಾನೆ. ಈ ಭಾವೋತ್ಪತ್ತಿ ಶ್ರೋತೃಗಳ ಮನ ಗೆಲ್ಲುವಂತೆ ಹಾಡುಗಾರರನ್ನು ಸಂಗೀತ ನಿರ್ದೇಶಕ ನಿರ್ಧರಿಸುತ್ತಾನೆ.
ಆಗ್ಗೆ ಸನ್ನಿವೇಶದ ಪ್ರಭಾವ ವೀಕ್ಷಕರ ಮೇಲಿನ ಪ್ರಭಾವದ ಮೇಲೆ ಬೀರುತ್ತದೆ, ಅವರ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಶೃಂಗಾರ ರಸ ಪ್ರಧಾನ ಸನ್ನಿವೇಶದಲ್ಲಿ ಶಬ್ದ ಸರಳ, ಸುಬೋಧ ಮತ್ತು ಶೃಂಗಾರಕವಾಗಿ ಇರಬೇಕು. ಇದನ್ನು ಹಾಡುಗಾರ ಶೃಂಗಾರ ರಸಪೂರ್ಣ ಭಾವ ಹಾಡುಗಳನ್ನು ಹಾಡುವಾಗ ಆತ ಉಚ್ಚಾರ ಮತ್ತು ಶೃಂಗಾರ ರಸದ ಕಡೆಗೆ ಧ್ಯಾನವನ್ನು ಕೊಡಲೇಬೇಕು. ವೀರರಸ ಪ್ರಧಾನವಾದಂತಹ ಸನ್ನಿವೇಶದಲ್ಲಿ ವೀರರಸದೊಂದಿಗೆ ಪ್ರಭಾವ ಉತ್ಪನ್ನ ಮಾಡುವ ಗಂಡು ಧ್ವನಿ ಹಾಡುಗಾರನನ್ನು ಆರಿಸುವುದು ಮತ್ತು ಪೌರಾಣಿಕ ಭಕ್ತಿ ಪ್ರಧಾನ ಚಿತ್ರಗಳಲ್ಲಿ ಭಕ್ತಿ ರಸದೊಂದಿಗೆ ಮಧುರವಾಗಿ ಕೇಳುಗರ ಮನಸ್ಸಿನ ಮೇಲೆ ಭಕ್ತಿ ರಸೋತ್ಪತ್ತಿ ಆದಾಗ ಚಿತ್ರಗಳು ಯಶಸ್ವಿ ಆಗುತ್ತದೆ. ಹಾಸ್ಯ ಪ್ರಧಾನ ಗೀತೆಗಳು ಸಹ ಉಂಟು. ಸಿನಿಮಾ ಸಂಗೀತ ಅಲ್ಪಾಯು, ಆದರೂ ಸಹ ಅದರಲ್ಲಿ ಸಮಾಜದ ನೀತಿ ಬೋಧನೆ ಇರುತ್ತದೆ. ಚಿತ್ರಪಟದಲ್ಲಿ ಇನ್ನೊಂದು ವಿಶೇಷತೆ ಏನೆಂದರೆ ಅಭಿನಯ ಮತ್ತು ಸಂಗೀತ ಸುಮಧುರ ಸಮನ್ವಯ ಇರಬೇಕು. ಪ್ರತಿ ಒಂದು ಚಿತ್ರ ಒಂದು ವಿಶಿಷ್ಟವಾದಂತಹ ಕಥೆಯನ್ನು ಆಧಾರವಾಗಿ ಇರಿಸಿಕೊಂಡಿರುತ್ತದೆ. ಕಥೆಯಲ್ಲಿ ಸುಖ ದುಃಖ, ಹರ್ಷ ವಿಷಾದ, ಸಂಯೋಗ ವಿಯೋಗ, ವೀರ ಸನ್ಯಾಸ ಇವೆಲ್ಲ ಇರುವುದು ಸ್ವಾಭಾವಿಕ. ಮೇಲೆ ಹೇಳಿದ ಮನಸ್ಥಿತಿಗೆ ಅನುಸಾರವಾಗಿ ಗೀತೆಗಳನ್ನು ಅಳವಡಿಸಿದರೆ, ಅದರಂತೆ ಅಭಿನಯಿಸಿದರೆ ದರ್ಶಕರ ಮೇಲೆ ಗಾಢ ಪ್ರಭಾವ ಬೀಳುತ್ತದೆ. ಇಂತಹ ಗೀತೆಗಳಲ್ಲಿ ಸಂಗೀತ ಪ್ರಯೋಗ ಬಹಳ ಮಹತ್ವದ ಪಾತ್ರ ವಹಿಸುತ್ತದೆ. ಸಂಗೀತ ನಿರ್ದೇಶಕ ಯಾವ ವಾದ್ಯವನ್ನು ನುಡಿಸಿದರೆ ಪ್ರಭಾವ ಬೀಳುತ್ತದೆ ಅನ್ನುವ ಪರಿಜ್ಞಾನ ಅವನಿಗೆ ಬಿಟ್ಟಿದ್ದು. ಸಂಗೀತ ನಿರ್ದೇಶಕ ಯಾವಾಗಲೂ ನವೀನ ವಾದ್ಯಗಳ ಹುಡುಕಾಟದಲ್ಲಿಯೇ ಇರುತ್ತಾನೆ. ಅವುಗಳನ್ನು ವಾದ್ಯವೃಂದದಲ್ಲಿ ಅಳವಡಿಸುತ್ತಾನೆ. ಸಿನಿಮಾ ಸಂಗೀತಕ್ಕೆ ತನ್ನದೇ ಆದ ಕೆಲವೊಂದು ವಿಶೇಷತೆಗಳು ಇವೆ. ಅವು ಎಂದರೆ ಕೇಳಲಿಕ್ಕೆ ಆಕರ್ಷಕವಾಗಿ ಇರಬೇಕು, ಅಲ್ಪ ಸಮಯದಲ್ಲಿ ಸಮಾಪ್ತಿ ಆಗಬೇಕು, ಭಿನ್ನ ಭಿನ್ನ ವಾದ್ಯಗಳ ಪ್ರಯೋಗ ಸಾಧಾರಣ ಪ್ರೇಕ್ಷಕನಿಗೂ ತಿಳಿಯುವ ಯೋಗ್ಯ ಹಾಗೂ ಸರಳ ಶಬ್ದ, ಅವನಿಗೆ ನಿಲುಕುವ ಭಾಷೆ, ಉಚಿತ ಸ್ಥಾನದಲ್ಲಿ ಉಚಿತ ಶಬ್ದಗಳ ಪ್ರಯೋಗ ಮುಂತಾದವುಗಳು. ಇಂದಿನ ಸಿನಿಮಾಗಳಲ್ಲಿಯೂ ಈ ದಿನಮಾನಗಳಲ್ಲಿಯೂ ಈ ಸಿನಿಮಾ ಸಂಗೀತದ ಶಾಸ್ತ್ರೀಯ ಸಂಗೀತಕ್ಕೆ ದೊಡ್ಡ ಆಘಾತವಾಗಿದೆ ಅಂದರೆ ಅತಿಶಯೋಕ್ತಿ ಆಗಲಾರದು. ಅದೊಂದು ದುರದೃಷ್ಟಕರ ಸಂಗತಿ ಅನ್ನಬಹುದು. ಇತ್ತಿತ್ತಲಾಗಿ ಸಿನಿಮಾ ನಿರ್ದೇಶಕ ಮತ್ತು ಗೀತ ರಚನೆಕಾರ ಇಬ್ಬರಲ್ಲಿ ಸಮನ್ವಯದ ಅಭಾವವೂ ಕಂಡುಬರುತ್ತಾ ಇದೆ. ಮೊದಲು ಸಿನಿಮಾ ನಿರ್ದೇಶಕ ಮತ್ತು ಗೀತ ರಚನೆಕಾರ ಇಬ್ಬರು ಕುಳಿತು ಗೀತೆಯ ಹಾಗೂ ಸನ್ನಿವೇಶಗಳ ಬಗ್ಗೆ ಆಳವಾಗಿ ಚರ್ಚಿಸಿ ಸಂಗೀತದಲ್ಲಿ ರಸೋತ್ಪತ್ತಿ ಕಲ್ಪನೆಯನ್ನು ಮಾಡುತ್ತಾ ಇದ್ದರು. ಅಂತೆಯೇ ಹಿಂದಿನ ಗೀತೆಗಳು ಇಂದಿಗೂ ಜೀವಂತಿಕೆಯನ್ನು ಉಳಿಸಿಕೊಂಡಿವೆ ಹಾಗೂ ಅವುಗಳಲ್ಲಿ ಜನರನ್ನು ತಮ್ಮ ಎಡೆಗೆ ಸೆಳೆದುಕೊಳ್ಳುವ ಅಯಸ್ಕಾಂತ ಶಕ್ತಿ ಇದೆ. ಯಾಕೆಂದರೆ ಸಂಗೀತ ನಿರ್ದೇಶಕ ಸಮಾಜದ ಮೇಲೆ ತನ್ನ ಸಂಗೀತದ ಪ್ರಭಾವ ಬೀಳಬೇಕು, ಜನರ ವಿಕೃತ ಚಿತ್ತ ಸುಕೃತವಾಗಬೇಕು ಎಂಬ ಕಳಕಳಿ ಅವನದು ಆಗಿತ್ತು. ಇಲ್ಲಿ ಅವನ ರಚನಾತ್ಮಕ, ಭಾವನಾತ್ಮಕ, ಕಲ್ಪನಾತ್ಮಕ ಮೂರರ ಮುಪ್ಪುರಿ ರೂಪುಗೊಂಡು ಗೀತೆಗಳು ಅಜರಾಮರವಾಗಿವೆ. ಆದರೆ ಈಗಿನ ಸಂಗೀತ ನಿರ್ದೇಶಕ ಅಷ್ಟೊಂದು ಪರಿಶ್ರಮಿ ಅಲ್ಲ ಎಂಬಂತೆ ಕಂಡುಬರುತ್ತಾನೆ. ಪಾಶ್ಚಿಮಾತ್ಯ ಸಂಗೀತದ ಅನುಕರಣೆ ಎದ್ದು ಕಾಣುತ್ತದೆ. ಈ ಸಂಗೀತವನ್ನು ಕೇಳುವಾಗ ಕುಣಿತ ಹೆಚ್ಚಾಗಿದೆಯೇ ವಿನಃ ಕುಳಿತು ಕೇಳುವ ತದಾತ್ಮತೆ ಇಲ್ಲ. ಹೀಗಾಗಿ ಸಮಾಜ ಇವರಿಂದ ಬಹಳಷ್ಟು ಅಪೇಕ್ಷೆಯನ್ನು ಇಟ್ಟುಕೊಂಡಿಲ್ಲ. ಜನರು ದುಡಿತದ ದಣಿವನ್ನು ನಿವಾರಿಸಿಕೊಳ್ಳಲು ಅಲ್ಪ ಸಮಯದ ಮನೋರಂಜನೆಗಾಗಿ ಹೋಗುತ್ತಾರೆ. ಈಗಿನ ಸಂಗೀತ ನಿರ್ದೇಶಕರು ಇತ್ತ ಹಿಂದೂಸ್ತಾನಿಯೂ ಅಲ್ಲ, ಅತ್ತ ಪಾಶ್ಚಾತ್ಯ ಸಂಗೀತವೂ ಅಲ್ಲದ ಎರಡರ ಮಿಶ್ರಣ ಮಾಡಿ ಗೀತೆಯನ್ನು ಪೋಣಿಸುತ್ತಾರೆ. ಅಂತೆಯೇ ಭಾರತೀಯ ಯುವ ಪೀಳಿಗೆ ಎರಡೂ ಸಂಗೀತದಿಂದ ವಂಚಿತವಾಗಿವೆ.
ಸಿನಿಮಾ ಸಂಗೀತವನ್ನು ಕೇಳಿ ಕೇಳಿ ಜನರ ಅಭಿರುಚಿಯೇ ಕೆಟ್ಟು ಹೋಗಿದೆ. ಸಿನಿಮಾ ರೆಕಾರ್ಡು ಜನ ಕೇಳಿ ಅಲ್ಪ ತೃಪ್ತಿ ಹೊಂದಿ ಶಾಸ್ತ್ರೀಯ ಸಂಗೀತವನ್ನು ಕುಳಿತು ಕೇಳುವ ಕ್ಷಮತೆ ಕಳೆದುಕೊಂಡಿದ್ದಾರೆ. ಸಿನಿಮಾ ಸಂಗೀತದ ಬಿರುಗಾಳಿಯಲ್ಲಿ ಶಾಸ್ತ್ರೀಯ ಸಂಗೀತದ ಮಧುರತೆ, ಶಾಂತಚಿತ್ತತೆ, ತನ್ಮಯತೆ, ಆತ್ಮತುಷ್ಟಿ ಇಲ್ಲದಂತೆ ಆಗಿದೆ. ಶಾಸ್ತ್ರೀಯ ಸಂಗೀತವನ್ನು ಎಷ್ಟು ಸಲ ಕೇಳಿದರೂ ಹೊಸದೇ ಇರುತ್ತದೆ. ಸಿನಿಮಾ ಸಂಗೀತ ಎಷ್ಟು ಸಲ ಕೇಳಿದರೂ ಜೆರಾಕ್ಸ್ ನಕಲಿನ ಕಾಪಿಯ ಹಾಗೆ ಇರುತ್ತದೆ.